ಕುತೂಹಲದ ಘಟ್ಟಕ್ಕೆ ತಲುಪಿದ ರಾಜ್ಯಸಭೆ ಎಲೆಕ್ಷನ್. ಮೂರು ಪಕ್ಷಗಳಲ್ಲೂ ನಂಬರ್ ಗೇಮ್ ಲೆಕ್ಕಾಚಾರ ಜೋರು. ಕೆಲವೇ ಕ್ಷಣಗಳಲ್ಲಿ ಮತಗಳ ಎಣಿಕೆ, ಸಂಜೆಯೇ ರಿಸಲ್ಟ್. ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಅಡ್ಡ ಮತದಾನ. ಬಿಜೆಪಿ ಯುವ ಮೋರ್ಚಾದಿಂದ ಮುತ್ತಿಗೆಗೆ ಹಾಕೋ ಸಾಧ್ಯತೆ. ಎಸ್ಟಿಎಸ್ ಮನೆ ಬಳಿ ಖಾಕಿ ಬಿಗಿ ಭದ್ರತೆ. ಮಂಡ್ಯ ಜಿಲ್ಲಾ ರೈತರು ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಕೆಆರ್ಎಸ್ ಡ್ಯಾಂನಲ್ಲಿ 90 ಅಡಿ ನೀರು ಇದ್ರೂ ಕೊಡ್ತಾ ಇಲ್ಲ. ತಕ್ಷಣ ನಾಲೆಗಳಿಗೆ ನೀರು ಬಿಡಬೇಕು ಎಂದು ಜೆಡಿಎಸ್ ಆಗ್ರಹ. ಹುಕ್ಕಾ ಬಾರ್ ನಿಷೇಧ ಆಗಿದ್ರೂ ನಿಲ್ಲದ ಅಕ್ರಮ ಮಾರಾಟ. ಅನಧಿಕೃತವಾಗಿ ಹುಕ್ಕಾ ಬಾರ್ ಮೇಲೆ ಸಿಸಿಬಿ ದಾಳಿ. ಕಾರ್ಯಾಚರಣೆಯಲ್ಲಿ 7 ಆರೋಪಿಗಳ ಬಂಧನ. ನಾಲ್ವರ ಗಗನಯಾತ್ರಿಗಳ ಹೆಸರು ರಿವೀಲ್ ಮಾಡಿದ ಪ್ರಧಾನಿ. ಮುಂದಿನ ವರ್ಷ ಕೈಗೊಳ್ಳುವ ಇಸ್ರೋ ಮಿಷನ್ಗೆ ಹೆಸರು ಅಂತಿಮ. ಭಾರತ ಈಗ ಎಲ್ಲ ಕ್ಷೇತ್ರಗಳಲ್ಲಿ ಐತಿಹಾಸಿಕ ಸಾಧನೆ ಎಂದ ಮೋದಿ.